ಹೇ, ಏನ್ ತಿಂತಿದ್ಯಾ?
ಚಿತ್ರಾನ್ನ ಮತ್ತೆ ಮೊಟ್ಟೆ.
ಇಷ್ಟೊಂದು ಮೊಟ್ಟೆ ತಿಂತಾ ಇದೆಯಲ್ಲ, ಹಳದಿ ಭಾಗ ತಿಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ವಾ?
ಇಲ್ಲಪ್ಪ, ಯಾರು ಹೇಳಿದ್ದು ಆ ಥರ ಅಂತ? ಒಂದ್ ಎಗ್ಗಲ್ಲಿ 6 ಗ್ರಾಮ್ಸ್ ಪ್ರೋಟೀನ್ ಇರುತ್ತೆ. ಎಲ್ಲೋ ಅಲ್ಲೇ ಜಾಸ್ತಿ ವಿಟಮಿನ್ಸ್ ಅಂಡ್ ಮಿನರಲ್ಸ್ ಇರೋದು. ಸೊ ಇವಾಗ ಎಲ್ಲೋನು ಸೇರಿಸಿ ತಿಂತೀವಿ ಅಂದಿದ ತಕ್ಷಣ ದಪ್ಪ ಆಗೋದು, ಕೊಲೆಸ್ಟ್ರಾಲ್ ಬಾಡಿಯಲ್ಲಿ ಜಾಸ್ತಿ ಆಗೋದು, ಆ ಥರ ಎಲ್ಲ ಏನು ಇರಲ್ಲ. ಅದೆಲ್ಲ ಮೂಢನಂಬಿಕೆ ಅಷ್ಟೇ. 70 to 80% cholesterol ನಮ್ಮ ಬಾಡಿಯಲ್ಲೇ ಲಿವರ್ ಪ್ರೊಡ್ಯೂಸ್ ಮಾಡುತ್ತೆ. ಡಯಟ್ರಿ ಕೊಲೆಸ್ಟ್ರಾಲ್ ಅಂದ್ರೆ ಫುಡ್ ಥ್ರೂ ನಮಗೆ ಬಾಡಿ ಕೊಲೆಸ್ಟ್ರಾಲ್ ಇಂಟೇಕ್ ಮಾಡಿದ್ರೆ ಅವಾಗ ಲಿವರ್ ಕಡಿಮೆ ಪ್ರೊಡ್ಯೂಸ್ ಮಾಡುತ್ತೆ. ಎಗ್ ಕಂಪ್ಲೀಟ್ ಆಗಿ ಫುಲ್ ತಿನ್ನೋದ್ರಿಂದ ವಿಟಮಿನ್ ಡಿ ಪ್ರೊಡಕ್ಷನ್ಗೆ, ಹಾರ್ಮೋನ್ ಉತ್ಪತ್ತಿಗೆ ಮತ್ತೆ ಪಿತ್ತ ಉತ್ಪತ್ತಿ ಆಗೋದಕ್ಕೂ ಹೆಲ್ಪ್ ಆಗುತ್ತೆ. ಸೊ ಒಂದ್ ವೇಳೆ ಇದನ್ನ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆಗತ್ತೆ ಅಂತ ಇದ್ರೂ, ಇದರಿಂದ LDL ಜಾಸ್ತಿ ಆಗಲ್ಲ. HDL ಅಂದ್ರೆ ಗುಡ್ ಕೊಲೆಸ್ಟ್ರಾಲ್, LDL ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್. ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಬಿಟ್ರೆ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಗಲ್ಲ. ಅದನ್ನು ನಮ್ಮ ಬಾಡಿ ರೆಗ್ಯುಲೇಟ್ ಮಾಡುತ್ತೆ, ಬ್ಯಾಲೆನ್ಸ್ಡ್ ಆಗಿ ಇಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗಂತ ಮೂರು ಹೊತ್ತು ಬರೀ ಎಗ್ಗೆ ತಿನ್ಕೊಂಡು ಡಯಟ್ ಮಾಡೋದು ಎಲ್ಲ ಮಾಡಬಾರ್ದು ಅಷ್ಟೇ. ಈ ಹಳದಿ ಭಾಗದಲ್ಲೇ ಎಲ್ಲಾ ತರ ವಿಟಮಿನ್ಸ್ ಇರೋದು. ಇದ್ರ ಲಿಸ್ಟ್ ಇಲ್ಲಿ ಹಾಕಿರ್ತೇನೆ.